COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮೈಸೂರು ಮಹಾನಗರದಲ್ಲಿ ಕಾಂತಾರ ಸಿನಿಮಾಗೆ ಯಾವ ಮಟ್ಟದಲ್ಲಿ ಪ್ರತಿಕ್ರಿಯೆ ಸಿಗ್ತಾ ಇದೆ, ಹಾಗೆ ಎಷ್ಟು ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನವನ್ನು ಕಾಣ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದೀಗ ಬೆಳಗ್ಗೆ ಹನ್ನೊಂದು ಗಂಟೆ ಬೆಳಗ್ಗೆ ಹನ್ನೊಂದು ಗಂಟೆ ಹೊತ್ತಿಗೆ ಈ ಸಿನಿಮಾದ ಬುಕ್ಕಿಂಗ್ ಯಾವ ಮಟ್ಟಕ್ಕೆ ಇದೆ ಅಂತ ನೋಡಿದ್ರೆ ಒಮ್ಮೆ ಅಚ್ಚರಿಯಾಗಿತ್ತು. ಯಾಕಂತ ಹೇಳಿದ್ರೆ ಭರ್ಜರಿಯಾದಂಥ ಚಿತ್ರಮಂದಿರಗಳು, ಭರ್ಜರಿಯಾದಂಥ ಪ್ರದರ್ಶನಗಳು, ಹಾಗೆ ಅಭೂತಪೂರ್ವವಾದಂತಹ ಪ್ರತಿಕ್ರಿಯೆ ಪ್ರೇಕ್ಷಕರಿಂದ ಬಂದಿದೆ. ಯಾವ ಮಟ್ಟಕ್ಕೆ? ಹೌಸ್ಫುಲ್ ಆಗುವ ಮಟ್ಟಕ್ಕೆ. ಈಗಾಗಲೇ ನೀವು ನೋಡ್ತಾ ಇದ್ರೆ ಡಿ ಆರ್ ಸಿ ಚಿತ್ರಮಂದಿರ ನೋಡಿ, ಇಲ್ವೇ ಇಲ್ಲ ಟಿಕೆಟು. ಇವತ್ತು ನಿಮಗೆ ಡಿ ಆರ್ ಸಿ ಚಿತ್ರಮಂದಿರ ಟಿಕೆಟ್ ಸಿಗೋದೇ ಇಲ್ಲ. ರಾತ್ರಿ ಹತ್ತು ಹತ್ತಕ್ಕೊಂದು ಪ್ರದರ್ಶನ ಇದೆ, ಸಿಕ್ಕಿದ್ರೆ ಇಲ್ಲಿ. ಇದು ಯಾವ ಬೇಕಾದ್ರೆ ಭರ್ತಿ ಆಗ್ಬೋದು. ಮತ್ತೆ ಎಲ್ಲ ಭರ್ತಿ. ಹನ್ನೆರಡು ಇಪ್ಪತ್ತು, ಒಂದು ಇಪ್ಪತ್ತೈದು, ಒಂದು ಮೂವತ್ತೈದು, ಮೂರು ನಲ್ವತ್ತು, ಹೀಗೆ ಎಲ್ಲ ಪ್ರದರ್ಶನಗಳು ಭರ್ತಿಯಾಗಿವೆ ಡಿ ಆರ್ ಸಿ ಚಿತ್ರಮಂದಿರ. ಇನ್ನು ಇಲ್ಲಿ ನೋಡಿ, ಇಲ್ಲಿ ಪಿ we are ಈಗ ಸದ್ಯಕ್ಕೆ ಹದಿನೆಂಟು ಪ್ರದರ್ಶನಗಳಿವೆ. ಇನ್ನು ಇನ್ನು ಹದಿನೆಂಟು ಪ್ರದರ್ಶನಗಳು. ಈ ಹದಿನೆಂಟು ಪ್ರದರ್ಶನಗಳಲ್ಲಿ ಈ ನಾಲ್ಕು ಪ್ರದರ್ಶನ, ಹಾಗೆ ಇಲ್ಲೊಂದು ಪ್ರದರ್ಶನ, ಐದು ಪ್ರದರ್ಶನ sold out. Mysuru vision cinema ಇಲ್ಲಿ ಹನ್ನೊಂದು ಗಂಟೆ ಬಳಿಕದ ಪ್ರದರ್ಶನ ಎಷ್ಟು ಅಂತ ಕೇಳಿದರೆ ಹನ್ನೆರಡು ಪ್ರದರ್ಶನ, ಹನ್ನೆರಡಕ್ಕೆ ಹನ್ನೆರಡು ಪ್ರದರ್ಶನ ಸೋಲ್ಡ್ ಔಟು. ಇಲ್ಲಿ ನೋಡಿ, ಮಾಲ್ ಆಫ್ ಮೈಸೂರಿನಲ್ಲಿರುವಂಥ ಐನಾಕ್ಸ್ ಚಿತ್ರಮಂದಿರ, ಇಲ್ಲಿ ಹದಿಮೂರು ಪ್ರದರ್ಶನ ಇದೆ. ಹನ್ನೊಂದು ಗಂಟೆ ಬಳಿಕದ ಪ್ರದರ್ಶನವಷ್ಟೇ ಹೇಳ್ತಾ ಇದ್ದೀವಿ ನಾವು. ಈ ಹಿಂದೆ ಎಷ್ಟು ಪ್ರದರ್ಶನ ಸಿಕ್ಕಿದೆ ಗೊತ್ತಿಲ್ಲ. ಈ ಪೈಕಿ ಐದು ಪ್ರದರ್ಶನ ಸೋಲ್ಡ್ ಔಟು. ಇನ್ನು ಗರುಡಮಾಲ್, ಗರುಡಮಾಲ್ ಕೂಡ ಅಷ್ಟೇ ಹನ್ನೆರಡು ಪ್ರದರ್ಶನ ಇದೆ. ಹನ್ನೆರಡರಲ್ಲಿ ಮೂರು ಪ್ರದರ್ಶನ ಸೋಲ್ಡ್ ಔಟ್, ಮತ್ತವೆಲ್ಲ ಸೋಲ್ಡ್ ಔಟ್ ಆಗುವ ಅಂಚಿನಲ್ಲಿದೆ. ಇನ್ನು ಸೆಂಟ್ರೋ ಐನಾಕ್ಸ್ ಇಲ್ಲಿ ನೋಡಿ ಆರು ಪ್ರದರ್ಶನ ಸೋಲ್ಡ್ ಔಟ್ ಆಗಿದೆ. ಇನ್ನು ಐದು ಪ್ರದರ್ಶನಗಳಿವೆ. ಇವು ಮಲ್ಟಿಸ್ಕ್ರೀನ್ ಚಿತ್ರಮಂದಿರಗಳ ಕಥೆ ಆದರೆ ಮೂರು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಈ ಸಿನಿಮಾದ ಪ್ರದರ್ಶನ ಆಗ್ತಾ ಇದೆ. Sangam, ಗಾಯತ್ರಿ ಹಾಗೆ ವುಡ್ಲ್ಯಾಂಡ್. ಈ ಪೈಕಿ Sangam ಚಿತ್ರಮಂದಿರದಲ್ಲಿ ಬೆಳಗಿನ ಆಟ ಹೌಸ್ಫುಲ್, ಮಧ್ಯಾಹ್ನ ಒಂದು ಮೂವತ್ತರ ಪ್ರದರ್ಶನ ಹೌಸ್ಫುಲ್, ಸಂಜೆ ಐದು ಗಂಟೆ ಪ್ರದರ್ಶನ ಹೌಸ್ಫುಲ್, ರಾತ್ರಿ ಎಂಟು ಮೂವತ್ತಕ್ಕೆ ಪ್ರದರ್ಶನ ಇದೆ. ಇದರಲ್ಲಿ ಬಾಲ್ಕನಿ ಈಗಾಗಲೇ ಭರ್ತಿಯಾಗಿದೆ. ಇನ್ನೆಲ್ಲಿ ಟಿಕೆಟ್ ಇದೆ? ಇಲ್ಲ. ಎಂಟು ಮೂವತ್ತರ ಪ್ರದರ್ಶನ ಕೂಡ ಭರ್ತಿಯಾಗಿದೆ. ಎಂಟು ಮೂವತ್ತರ ಪ್ರದರ್ಶನ Sangam ಚಿತ್ರಮಂದಿರದಲ್ಲಿ ಭರ್ತಿ. ಇನ್ನು ಗಾಯತ್ರಿ ಚಿತ್ರಮಂದಿರ, ಈ ಗಾಯತ್ರಿ ಚಿತ್ರಮಂದಿರದಲ್ಲಿ ದಿನ ಐದು ಆಟ, ರಾತ್ರಿ ಹತ್ತು ನಲವತ್ತೈದಕ್ಕೆ ವಿಶೇಷ ಪ್ರದರ್ಶನ. ಪ್ರೇಕ್ಷಕರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಹಾಗಾಗಿ ವಿಶೇಷ ಪ್ರದರ್ಶನ ಹಾಕಿದ್ದಾರೆ. ಒಂದು ಹದಿನೈದರ ಪ್ರದರ್ಶನ ಸೋಲ್ಡ್ ಔಟ್, ನಾಲ್ಕು ಮೂವತ್ತರ ಪ್ರದರ್ಶನ ಸೋಲ್ಡ್ ಔಟ್, ಏಳು ನಲವತ್ತೈದರ ಪ್ರದರ್ಶನಕ್ಕೆ ಟಿಕೆಟ್ ಇದೆ. ಸಿಗ್ತಾನೆ ಇಲ್ಲ, ಟಿಕೆಟ್ ಸಿಕ್ಕಾಪಟ್ಟೆ ಬುಕ್ ಆಗ್ತಾ ಇದೆ. ಹತ್ತು ನಲವತ್ತೈದರ ಪ್ರದರ್ಶನ ನೋಡೋಣ. ಬಾಲ್ಕನಿ ಸೋಲ್ಡ್ ಔಟ್ ಆಗಿದೆ ನೋಡಿ. ಈ ಕಾರ್ನರ್ ಸೀಟುಗಳಷ್ಟೇ ಇಲ್ಲಿ ಲಭ್ಯ ಇರೋದು, ಅದು ಮುಂಭಾಗದಲ್ಲಿ. ಹತ್ತು ನಲವತ್ತೈದು, ಏಳು ನಲವತ್ತೈದು ಇಲ್ಲ, ಆಗ್ತಾನೆ ಇಲ್ಲ.
ಇರಲಿ. ಇನ್ನು ವುಡ್ಲ್ಯಾಂಡ್ ಚಿತ್ರಮಂದಿರ, ಇಲ್ಲಿ ಇವತ್ತಿನ ಮೂರು ಪ್ರದರ್ಶನಗಳು ಸೋಲ್ಡ್ ಔಟ್. ಒಂದು ಮೂವತ್ತು, ನಾಲ್ಕು ನಲವತ್ತೈದು ಹಾಗೆ ರಾತ್ರಿ ಎಂಟು ಹದಿನೈದು. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದಲ್ಲೂ ಹೌಸ್ಫುಲ್, ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದಲ್ಲೂ ಹೌಸ್ಫುಲ್. ಪ್ರೇಕ್ಷಕರೆಲ್ಲ ಮುಗಿಬಿದ್ದು ಚಿತ್ರಮಂದಿರಕ್ಕೆ ಬಂದು ಸಿನಿಮಾವನ್ನು ವೀಕ್ಷಣೆ ಮಾಡ್ತಿದ್ದಾರೆ. ಕಾರಣ, ಸಿನಿಮಾ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಅತ್ಯದ್ಭುತ ಅಂತ ಎಲ್ಲ ಕಡೆಯಿಂದಲೂ ಯಾರೆಲ್ಲ ಈ ಸಿನಿಮಾವನ್ನು ವೀಕ್ಷಣೆ ಮಾಡಿದಾರೋ ಪ್ರತಿಯೊಬ್ಬರು ಕೂಡ ಈ ಸಿನಿಮಾದ ಬಗ್ಗೆ ಪಾಸಿಟಿವ್ ರಿವ್ಯೂ ಕೊಡ್ತಾ ಇದ್ದಾರೆ. ಸಿನಿಮಾ ಕೂಡ ಅಷ್ಟೇ ತುಂಬಾನೇ ಅತ್ಯದ್ಭುತವಾಗಿದೆ ಕೂಡ. ಹೀಗಾಗಿ ಮೈಸೂರಿನಲ್ಲಿ ಭರ್ಜರಿಯಾದಂತಹ ಪ್ರದರ್ಶನಗಳು ಈ ಸಿನಿಮಾಗೆ ಸಿಕ್ಕಿದೆ. ಒಟ್ಟು ಒಂಬತ್ತು ಚಿತ್ರಮಂದಿರಗಳಲ್ಲಿ ಈ ಸಿನಿಮಾ ರಿಲೀಸ್ ಆಗಿದೆ. ಈ ಪೈಕಿ ಆರು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ, ಮೂರು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ. ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳೆಲ್ಲ ಹೌಸ್ಫುಲ್, ಟಿಕೆಟ್ ಸಿಗ್ತಾ ಇಲ್ಲ. ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರದಲ್ಲಿ ಸಿಕ್ಕಿದ್ರೆ ಅದು ನಿಮ್ಮ ಪುಣ್ಯ. ಅದು ಮುಂಭಾಗದಲ್ಲಿ ನೋಡಿ, ಇಲ್ಲಿ ಮುಂಭಾಗದಲ್ಲಿ ಮೂರು, ಇಲ್ಲೊಂದಿದೆ. ಇದೆಲ್ಲಿ ಸೆಂಟ್ರದಲ್ಲಿ ನೋಡಿ, ಇಲ್ಲೊಂದೇ ಒಂದು ಟಿಕೆಟು. ಹೀಗೆ ಎಲ್ಲ ಕಡೆಗಳಲ್ಲೂ ನಿಮಗಿಲ್ಲಿ ಆಲ್ಮೋಸ್ಟು ಫುಲ್ ಅಂತ ಏನು ತೋರಿಸ್ತಾ ಇದೆ. ಇದರಲ್ಲಿ ಕೂಡ ಅಷ್ಟೇ, ನಿಮಗೆ ಟಿಕೆಟ್ ಇರೋದು ಮುಂಭಾಗದಲ್ಲಿ ಅಷ್ಟೇ, ಇಲ್ಲ ಟಿಕೆಟ್ ಸಿಗ್ತಾ ಇಲ್ಲ. ಇಲ್ಲಿ ಎಲ್ಲ ಬುಕ್ಕೇ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆ ಮಟ್ಟಕ್ಕೆ ಇಲ್ಲಿ ರೆಸ್ಪಾನ್ಸ್ ವ್ಯಕ್ತವಾಗಿದೆ. ನೋಡಿ, ಇಲ್ಲಿ ಏಳು ಗಂಟೆ ಪ್ರದರ್ಶನ, ಒಂದೇ ಒಂದು ಟಿಕೆಟು. ಎಂಟು ಮೂವತ್ತೈದರ ಪ್ರದರ್ಶನ ನೆಕ್ಸಸ್ ಮಾಲ್ನಲ್ಲಿರುವಂಥ ಪಿ ವಿ ಆರ್ನಲ್ಲಿ ನಾಲ್ಕು ನಾಲ್ಕು ಟಿಕೆಟ್. ಈ ಮಟ್ಟದಲ್ಲಿ ಈ ಸಿನಿಮಾಗೆ ಭರ್ಜರಿಯಾದಂಥ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಅದೇನಿರಲಿ, ನಮ್ಮ ಕನ್ನಡ ಸಿನಿಮಾ, ಪ್ರತಿಯೊಬ್ಬರು ಕೂಡ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.